ನನಗೆ ಎಷ್ಟೋ ಜನ ಹೇಳಿದ್ದಾರೆ, ಇದನ್ನು ಯಾಕೆ ಇದು ಮಾಡ್ತೀರಾ, ಕಷ್ಟಪಡ್ತೀರಾ, ಒಂದು ಪಬ್ ಮಾಡಬೇಡಿ, ಒಂದು ಬ್ರಿವರಿ ಮಾಡಬೇಡಿ, ಇದು ಈಸಿ, ತುಂಬ ಈಸಿಯಾಗಿ ದುಡ್ಡು ಬಂದ್ಬಿಡು, ಲಕ್ಷಾಂತರ ರೂಪಾಯಿ ಬಂದ್ಬಿಡುತ್ತೆ. ನಾನು ಒಂದು ಸೆಕೆಂಡ್ ಬದಲಾವಣೆ ಮಾಡಿದ್ರೆ. ಆದರೆ ನಾನು ಎಂದೂ ಯೋಚನೆ ಮಾಡಿಲ್ಲ ಅದು. ನಾನು ನಾನ್ ವೆಜಿಟೇರಿಯನ್ ತಿನ್ನಬೇಡಿ ಅಂತ ಹೇಳ್ತಿಲ್ಲ, I am not against. ನಾನು ಹುಟ್ಟಾನೆ ನಾನ್ ವೆಜಿಟೇರಿಯನ್, ನಾನೇ ಎಷ್ಟೋ ಬದಲಾವಣೆ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಈ ವೆಜಿಟೇರಿಯನಲ್ಲಿ ಆಪ್ಷನ್ಸ್ ನಾವು ಆರ್ಗ್ಯಾನಿಕ್ ಯೂಸ್ ಮಾಡೋಕ್ಕೆ ಇದೆ. ನಿಮಗೆ ಸೊಪ್ಪು, ತರಕಾರಿ, ಹಣ್ಣುಗಳಲ್ಲಿ ಸಿಗುವಂಥ ಅಂಶ ಎಷ್ಟೋ ಸರಿ ನಾನ್ ವೆಜ್ಗಿಂತ ಒಳ್ಳೆಯ ಅಂಶಗಳು.
ಓಕೆ,
ಅದು ನಾವು ಒಪ್ಕೊಳ್ಬೇಕಾಗತ್ತೆ. Sir, you are doing a great work, ನೀವು ಇದನ್ನು ಚೇಂಜ್ ಮಾಡಬೇಡಿ, ಇಂಥ ಬೇರೆ ಬೇರೆ ಆಪ್ಷನ್ಸು ಬಹಳ ಇದ್ದಾವೆ, ಬಟ್ ಇದೊಂದೇ ಆಪ್ಷನ್ ಇರೋದು ಅಂತ.
ಕರೆಕ್ಟ್.
ಇದನ್ನು ನಾನು ಬರೀ ದುಡ್ಡಿನಲ್ಲಿ ಲೆಕ್ಕಾಚಾರ ಮಾಡಿಲ್ಲ, ಖಂಡಿತ ಹೇಳ್ತೀನಿ. ಒಂದಷ್ಟೇನೋ ಶಕ್ತಿ ಇತ್ತು ನನಗೆ, ಅದನ್ನೆಲ್ಲ ಉಪಯೋಗಿಸಿ ಮಾಡಿದ್ದೀನಿ. ಇದನ್ನು ದುಡ್ಡು ಮಾಡಬೇಕು ಅಂತ ನಾನೇನು ಪ್ರಾಜೆಕ್ಟ್ ಮಾಡೇ ಇಲ್ಲ.
ಸೊ ನಾವು ತಾಯಿಬೇರು ಕಾರ್ಯಕ್ರಮದಲ್ಲಿ HR Jayaram ಜೊತೆ ಮಾತಾಡ್ತಾ ಇದ್ದೀವಿ. ಅವರು ತಮ್ಮ ಒಂದು ಆರ್ಗ್ಯಾನಿಕ್ ಲೈಫ್ ಸ್ಟೈಲ್ನ ಹೇಗೆ ಶುರು ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ರು. ಕಳೆದ ಸಂಚಿಕೆ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಆದರೆ ಈಗ ನೆಕ್ಸ್ಟ್ ಅದರ ಕಂಟಿನ್ಯೂಡ್ ಪಾರ್ಟ್ ಆಗಿ ನಾನು ಈ ಪ್ರಶ್ನೆನ ಕೇಳ್ತಾ ಇದ್ದೀನಿ. ಸರ್, ಈಗ ನೀವು ಇಕೋ ರಿಟ್ರೀಟ್ ಅಂತ ಒಂದು ಮಾಡಿದ್ದು ಹೇಳಿದ್ರಿ, ಮತ್ತು ಡಾಲರ್ಸ್ ಕಾಲೋನಿಯಲ್ಲಿ ನೀವು ಒಂದು ಸ್ಟೋರ್ ಮಾಡಿದ್ದು ಹೇಳಿದ್ರಿ, ಗ್ರೀನ್ ಪಾತ್ ರೆಸ್ಟೋರೆಂಟ್ ಕೂಡ ಮಾಡಿದ್ದನ್ನು ನೀವು ಹೇಳಿದ್ರಿ. ಅದೇ ಟೈಮಲ್ಲಿ ಅಲ್ಲಿ ಮಾಡಿದ್ರಲ್ಲ ಸರ್ ನೀವು?
ಹೌದು, ಅಲ್ಲ, 2015-16ರಲ್ಲಿ ನಾನು ಹಾಗೆ ನನಗೇನು ಆಸೆ ಇತ್ತಂದರೆ, ಈ ಎಲ್ಲ ಕಡೆ ಆರ್ಗ್ಯಾನಿಕ್ ಎಲ್ಲಿ ಸಿಗುತ್ತೆ ರೀ ಎಲ್ಲ ಕೇಳೋದು, ಎಲ್ಲಿ ಊಟ ಸಿಗುತ್ತೆ, ಅದು ಸಿಗುತ್ತೆ ಸಿಗುತ್ತೆ, ಸಣ್ಣ ಸಣ್ಣ ವ್ಯವಸ್ಥೆಗಳಲ್ಲೆಲ್ಲ ಆಗ್ತಾಯಿತ್ತು.
ಹಾಂ. ಹ್ಞೂ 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 ಹಾಂ
ನಾನು ಯುರೋಪ್ ಮತ್ತು ಬೇರೆ ಬೇರೆ ದೇಶಗಳು ನೋಡಿದ್ದೆ, ದೊಡ್ಡ ಆರ್ಗ್ಯಾನಿಕ್ ಸೆಂಟ್ರು ಮಾಡಿ ಅಲ್ಲಿ ರೆಸ್ಟೋರೆಂಟು, ಅಲ್ಲಿ ಒಂದು ಟ್ರೈನಿಂಗ್ ಮಾಡುವಂಥದ್ದು, ಒಂದು ಪಾರ್ಟಿ ಹಾಲು, ಒಂದು ಆರ್ಗ್ಯಾನಿಕ್ ಸ್ಟೋರು ಎಲ್ಲ ಮಾಡಿರೋ ಒಂದು ಇದಿದ್ದಾವೆ, ಏನು ಪ್ರಾಜೆಕ್ಟ್ಸ್ ಇದ್ದಾವೆ.
ಹ್ಞೂ ಹ್ಞೂ
ಅದು ತುಂಬ ಮಾಡಿದ್ದಾರೆ. ಅದು ಜರ್ಮನಿ ಇರ್ಬೋದು, ಫ್ರಾನ್ಸ್ ಇರ್ಬೋದು, ಬೇರೆ ಬೇರೆ ಯುರೋಪ್ನಲ್ಲಿ ತುಂಬ ದೊಡ್ಡ ದೊಡ್ಡದಾಗಿ ಆ ಥರ ಇದ್ದಾವೆ. ಸೊ ಅದು ನನಗೆ ಆ ಜಾಗ ನನಗೆ ಅದು ಸಿಕ್ತದು. ಖಾಲಿ ಖಾಲಿ ಮಾಡಿದ್ರು, ಬೇರೆ ಬಟ್ಟೆ ಅಂಗಡಿ ಇಟ್ಕೊಂಡಿದ್ರು. ಆವಾಗ ನನಗೆ ಅನ್ನಿಸ್ತು, ನಾನು ಇದೊಂದು ಎಕ್ಸ್ಪೀರಿಯನ್ಸ್ ಸೆಂಟ್ರ್ ಮಾಡಬೇಕು ಅಂತ.
Okay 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 ಹ್ಞೂ
ಆಗ ನಾನು ಆ ಜಾಗನ ಬಾಡಿಗೆಗೆ ತೊಗೊಂಡು ನಾನು ಎಕ್ಸ್ಪೀರಿಯನ್ಸ್ ಸೆಂಟರ್ ಮಾಡಬೇಕು ಅಂತ ತುಂಬ ದುಡ್ಡು ಖರ್ಚು ಮಾಡಿ ಅದನ್ನು ಒಂದು ಎಕೋ ಫ್ರೆಂಡ್ಲಿ ಪ್ಲೇಸ್ ಮಾಡಿ ಆ ರೆಸ್ಟೋರೆಂಟ್ ಮಾಡಿ ಜನಗಳಿಗೆ ಬದಲಾವಣೆ ಮಾಡಬೇಕಾದ್ರೆ ಇಂಥ ಒಂದು ಯಾವುದೋ ಜನ ಹೆಚ್ಚು ಇರೋ ಜಾಗದಲ್ಲಿ ಹೆಚ್ಚು ಒಂದು ಯಾರು ಅದು ಮೆಜೆಸ್ಟಿಕ್ ಥರ ಅದು ಅಲ್ಲಿ ಪ್ರಾರಂಭ ಮಾಡಿದ್ದಾನೆ. ಹೆಚ್ಚಿಗೆ ಜನಕ್ಕೆ ರೀಚ್ ಆಗಬೇಕು, ಜನಕ್ಕೆ ಈಸಿ ಆಗುತ್ತೆ.
ರೀಚ್ ಆಗುತ್ತೆ. ಈಗಂತೂ ಮೆಟ್ರೋ ಸ್ಟೇಷನ್ ಬೇರೆ ಎದುರುಗಡೆನೇ ಬಂದಿದೆ.
ಆಗಿದೆ, ಹೌದು ಹೌದು, ಅದು ರೀಚ್ ಆಗಬೇಕು ಮಾತ್ರ.
ಹ್ಞೂ ಹ್ಞೂ ಹ್ಞೂ
ಆದರೆ challenges sir many many.
Okay.
ಎಷ್ಟೋ ಸಾರಿ ನೋಡಿ ನೀವು ಚಾಲೆಂಜಸ್ ಅಂತ ಹೇಳ್ತೀರಾ ನೋಡಿ, ನಮ್ಗೆ ಗೊತ್ತಿಲ್ಲದವರ ಇಂಡಸ್ಟ್ರಿ ಅದು.
ಹ್ಞೂ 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 ಮೊದಲನೇದಾಗಿ ಗೊತ್ತಿಲ್ಲದಿರೋ ಇಂಡಸ್ಟ್ರಿ ಹೋಟೆಲ್ ಇಂಡಸ್ಟ್ರಿ ನಿಮ್ಗೆ ಗೊತ್ತಿಲ್ಲ, ಬಿಸ್ನೆಸ್ಸು ಗೊತ್ತಿರಲ್ಲ.
ಫಸ್ಟ್ ಆಫ್ ಆಲ್ ಗೊತ್ತಿಲ್ಲ, ಬಿಸ್ನೆಸ್ಸು ಗೊತ್ತಿಲ್ಲ ನನಗೆ,
ಎರಡನೇದು ಆರ್ಗ್ಯಾನಿಕ್ ಅನ್ನೋದು ಅದರಲ್ಲಿ ಇನ್ನೊಂದು ಚಾಲೆಂಜ್.
ಇನ್ನೂ ಚಾಲೆಂಜು.
ಹಾಂ ಹಾಂ
ಇವೆಲ್ಲ ಒಟ್ಟಿಗೆ ಕಾಂಬಿನೇಷನ್ನು ತುಂಬ ಕಷ್ಟ.
ಹ್ಞೂ ಹ್ಞೂ ಏನು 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 ಕಲ್ತ್ರಿ ಸರ್ ಈ ಒಂದು ಪ್ರೊಸೆಸ್ಸಲ್ಲಿ? What lesson you learnt?
ನನಗೇನು ಅನ್ನಿಸ್ತಂದರೆ, ಒಂದು ನಾವೇನು ಮಾಡಬೇಕಾದ್ರೂ ಒಂದು ಸಿಸ್ಟಮ್ ಕ್ರಿಯೇಟ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೆಚ್ಚು ಬಂಡವಾಳ ಹಾಕ್ಬಾರ್ದು, ಅದು ತುಂಬ ದುಡ್ಡು ಆಗ್ತದೆ ಖರ್ಚು ಮಾಡಿದೆ.
ಹ್ಞೂ ಹ್ಞೂ ಓಕೆ.
ಒಂದು ನಾನು ಹೇಳ್ತೀನಿ, ಎಂಟರ್ಪ್ರಿನ್ಯೂರ್ಶಿಪ್ ಮಾಡ್ಬೇಕಾದ್ರೆ ಏನೋ ಹುಮ್ಮಸ್ಸಿಂದ ಏನೋ ಮಾಡೋಕೆ ಹೋಗ್ಬಾರ್ದು. ನಾವೆಲ್ಲ ಫ್ಯಾಷನೇಟು, ನಾನು ತುಂಬ ಫ್ಯಾಷನೇಟ್, ಅದು ಮಾಡಬೇಕು ನನಗೇನು ಮಾಡಬೇಕಾಗಿರಲಿಲ್ಲ ಅದು, ಅದರಿಂದ ತುಂಬ ಕಷ್ಟ ಅನುಭವಿಸಿದ್ದೀನಿ.
ಹ್ಞೂ ಹೌದು. ಹ್ಞೂ
ಇವತ್ತೆಲ್ಲ ಕೆಲವು ಕಡೆ ನಮ್ಮ ಮನೆಯಲ್ಲೂ ತೊಂದರೆಗಳಿದಾವೆ, ಅದೆಲ್ಲ ಏನನ್ನ ಇದೆಲ್ಲ ಇರುತ್ತೆ. ಎಷ್ಟು ದುಡ್ಡುಗಳೆಲ್ಲ ಬೇರೆ ಕಡೆ ಹೋದಾಗ, ಅದ್ರ ಕೊರೋನಾದಲ್ಲಿ ಲಾಸ್ ಆದಾಗ, ಇದೆಲ್ಲ ಆದಾಗ ಒಂದು ಅದ್ರಿಗೇನು ದುಡ್ಡು ಬರೋದಿಲ್ಲ, ಅದ್ರ ತುಂಬ ಕಷ್ಟ ಇದೆ. ಅದಕ್ಕೆ ನಾನೇನು ಹೇಳ್ತೀನಿ, ಎಂಟರ್ಪ್ರಿನ್ಯೂರ್ಶಿಪ್ ಆಗಬೇಕಾದ್ರೆ ನೀವು ಬಂಡವಾಳ ಹೂಡಿಕೆಯನ್ನು ಕಡಿಮೆ ಮಾಡಬೇಕು.
ಕರೆಕ್ಟ್.
ಸುಮ್ಮನೆ ಮಾಡ್ತೀನಿ ಅಂತ ಮಾಡಬಾರ್ದು, ಏನು ರಿಟರ್ನ್ಸ್ ಬರುತ್ತೆ ಅಂತ. ಅದು ಯಾರೂ ನಡೆಯದ ದಾರಿ,
ಕರೆಕ್ಟ್. ಹ್ಞೂ ಹ್ಞೂ
ಯಾರೂ ನಡೆದಿಲ್ಲ ಅಲ್ಲಿ. ಒಂದು ಅದೊಂದು ಭಾಳ ಮುಖ್ಯವಾಗಿ.
ಹ್ಞೂ ಹ್ಞೂ
ಎರಡನೇದು ಒಂದು ಸಿಸ್ಟಮ್ ಮತ್ತು SOPs ಆಗಬೇಕು ಎಲ್ಲ ಕಡೆ.
ಓಕೆ.
ನಾನೀಗ SOP ಮೇಲೆ ಒಂದು SOP ಮಾಡಿದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಿಮ್ಗೆ ಏನು ಪರ್ಚೇಸ್ ಮಾಡ್ತೀರಾ, ಅವ್ರಿಗೇನು ಟ್ರೈನಿಂಗ್ ಕೊಡ್ತೀರಾ, ಅದೆಲ್ಲ ಆಗಬೇಕು ಅದೊಂದು. ಮೂರನೇದು ಭಾಳ ಮುಖ್ಯವಾಗಿ ಏನು ಚಾಲೆಂಜ್ ಅಂದರೆ, ಈ ಕೆಲಸ ಮಾಡಿಸೋದೇ ದೊಡ್ಡ ಚಾಲೆಂಜ್.
ಓಕೆ.
ಅದು ಎಲ್ಲರೂ ಎಲ್ಲ ಕಡೆನೂ ಇದೆ, ಅದು ದೊಡ್ಡ ಕಷ್ಟ.
ಎಲ್ಲ ಕಡೆ ಇರ್ತದೆ. ಹ್ಞೂ
ಅದು ನಮ್ಮ ದೇಶದಲ್ಲಂತೂ ನಾನು ಹೇಳ್ತೀನಿ, ಕೆಲಸ ಮಾಡೋರು ಅವರು ಸುಮ್ಮನೆ ಸಂಬಳ ಬರುತ್ತೆ ಅಂತ ಮಾಡ್ತಾರೆ, ಆದರೆ ಕೆಲಸ ನಮಗೆ ಮಾಡಬೇಕು ಅಂತ ಒಂದು ಆ ಥರದ ಏನು ವಿಷನ್ ಇರೋದಿಲ್ಲ ಅವ್ರಿಗೆ.
ಹ್ಞೂ
ಈಗ ಬೇರೆ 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 ದೇಶಗಳು ಯಾಕೆ ಮುಂದಿರಿದವೆ ಅಂದರೆ, ಯಾರು ಕೆಲಸ ಮಾಡ್ತಾರೆ ಸಂಬಳಕ್ಕೆ ಮಾಡ್ತೀವಿ ಅಂತ ಮಾಡೋದಿಲ್ಲ, ಅವ್ರದ್ದೊಂದು ಕೆಲಸ, the duty. ಇವತ್ತು ನಾನು ಏನು ಮಾಡಿದೆ ಬೆಳಗಿನ ಸಂಜೆ ತನಕ ಅದು ನನಗೆ ಮಾಡ್ತಾ ಇರೋದು,
ಹ್ಞೂ ಎಕ್ಸಾಕ್ಟ್ಲಿ. ಹ್ಞೂ
ಅದು ತುಂಬ ಮುಖ್ಯವಾಗಿ ಬದಲಾವಣೆ ಆಗಬೇಕಾಗಿದೆ ಅಲ್ಲಿ.
ಮೈಂಡ್ಸೆಟ್.
ಹೌದು, ಆ ಕೆಲಸಕ್ಕೆ ರೆಸ್ಪೆಕ್ಟ್ ಇದೆ, ಮೈಂಡ್ಸೆಟ್.
ಹ್ಞೂ ಹ್ಞೂ
ಸಂಬಳ ಕೊಡ್ತಾರೆ, ಏನು ಮಾಡಿದ್ರು ಆಗ್ಬೋದಾ ಅಂತ. ನಾನು ಎಷ್ಟೋ ಜನ ಕುಕ್ಗಳನ್ನು ಟ್ರೈನ್ ಮಾಡಿ ಎಲ್ಲ ಮಾಡಿದ್ರೆ ಯಾವತ್ತೋ ಒಂದು ದಿವಸ ಆರೋಗ್ಬಿಡ್ತಾರೆ ಬೇಕಾದ್ರೆ ಅವರು.
ಹ್ಞೂ ಹೌದು.
ಯಾಕೆ ನಾವು ನನಗೆ ಎಷ್ಟೋ ಜನ ಹೇಳಿದ್ದಾರೆ, ಇದನ್ನು ಯಾಕೆ ಇದು ಮಾಡ್ತೀರಾ, ಕಷ್ಟಪಡ್ತೀರಾ, ಒಂದು ಪಬ್ ಮಾಡಬೇಡಿ, ಒಂದು ಬ್ರಿವರಿ ಮಾಡಬೇಡಿ, ಇದು ಈಸಿ, ತುಂಬ ಈಸಿಯಾಗಿ ದುಡ್ಡು ಬಂದ್ಬಿಡು, ಲಕ್ಷಾಂತರ ರೂಪಾಯಿ ಬಂದ್ಬಿಡುತ್ತೆ. ನಾನು ಒಂದು ಸೆಕೆಂಡ್ ಬದಲಾವಣೆ ಮಾಡಿದ್ರೆ. ಆದರೆ ನಾನು ಎಂದೂ ಯೋಚನೆ ಮಾಡಿಲ್ಲ ಅದನ್ನು ಆ ಥರ ಮಾಡಬೇಕು ಅಂತ. ನನಗೆ ಇದು ರೀಚ್ ಆಗಬೇಕು. ತುಂಬ ಬದಲಾವಣೆಗಳಾಗಿದೆ ಆ ಪ್ಲೇಸಿಂದ. ಎಷ್ಟೋ ಜನ ಕೃಷಿ ಪ್ರಾರಂಭ ಮಾಡಿದ್ದಾರೆ, ಎಷ್ಟೋ ದೇಶಗಳಿಂದ ಬಂದಿದ್ದಾರೆ.
ಎಷ್ಟೋ ಜನಕ್ಕೆ ಇವತ್ತು ಅದಕ್ಕೆ ಫ್ಯಾನ್ಸ್ ಇದ್ದಾರೆ, ಅದಕ್ಕೆ ಫಾಲೋಯರ್ಸ್ ಇದ್ದಾರೆ.
ಎಸ್ ಸರ್, ಈಗ ನೀವು ಈಗ ಆರ್ಗ್ಯಾನಿಕ್ ಅಂತಂದಾಗ ಬೈ ಡಿಫಾಲ್ಟ್ ಇದು ವೆಜಿಟೇರಿಯನ್ ಹೋಟೆಲ್ ಅಲ್ವಾ ಸರ್?
ಅಲ್ಲ, ಅದ್ರ ಬಗ್ಗೆ ಅದು ನಾನ್ ವೆಜಿಟೇರಿಯನ್ ಇದೆ.
ಹೌದಾ? ಅದ್ರ ಬಗ್ಗೆ ಹೇಳಿ ಸರ್. ಯಾಕೆಂದರೆ ಈಗ ನಾನ್ ವೆಜಿಟೇರಿಯನ್ಸು ಹಂಗೆ ನಾನ್ ವೆಜಿಟೇರಿಯನ್ಸ್ನ ನೀವು ಎಕ್ಸ್ಕ್ಲೂಡ್ ಮಾಡ್ದಂಗೆ ಆಗ್ಬಿಡುತ್ತಲ್ಲ.
ಹೇಳ್ಬೋದು.
ಈಗ ಚಿಕನ್ ತಿಂತಾರೆ, ಮಟನ್ ತಿಂತಾರೆ, ಇನ್ನೊಂದೇನೋ ಫಿಶ್ ತಿಂತಾರೆ.
ಹೌದು ಹೌದು ಹೌದು. ಆ್ಯಕ್ಚುಲಿ ನನಗೂ ಸಹ ಗೊತ್ತಿದೆ ಈ ಫ್ರೀಡಮ್ ಆಫ್ ಏನೋ ಫುಡ್ ಅದು ಏನು ಅಂತ.
ಹ್ಞೂ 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 ಹ್ಞೂ
ಅದು ನಾವು ಯಾವುದು ಹೇಳೋಕೆ ಎಸ್ಕಿಮೋಸ್ಗೆ ಹೋಗ್ಬಿಟ್ಟು ನೀನು ತರಕಾರಿ ತಿನ್ನೋದಕ್ಕಾಗೋದಿಲ್ಲ, ಅಲ್ಲಿ ಬೆಳೆಯೋದೇ ಇಲ್ಲ ಅವರು.
ಆಗಲ್ಲ. ಹೌದು ಹೌದು
ಸೊ ಅದು ತುಂಬ ದೊಡ್ಡ ತಪ್ಪಾಗುತ್ತೆ, ಇನ್ ಡಿಸ್ಕ್ರಿಮಿನೇಷನ್ ಆಗುತ್ತೆ. ಆದರೆ ಇಲ್ಲೇನಾಗಿದೆ ನೋಡಿ, ನಿಮಗೆ ಒಂದು ಸಾರಿ ನಾನು ವೆಜಿಟೇರಿಯನ್ ಯಾಕೆ ಚೂಸ್ ಮಾಡಿದೆ ಅಂದರೆ, ಆಪ್ಷನ್ಸ್ are very limited. ನಿಮಗೆ ನಾನ್ ವೆಜ್ ಅಂತ ನಿಮಗೆ ಈ ಚಿಕನ್ ಸಿಗ್ತಾ ಇದೆ, ಅದು ಎಲ್ಲಿ ಬೆಳೀತಾ ಇದ್ದಾರೆ, ಎಲ್ಲಿ ಸಿಗುತ್ತೆ ನಿಮ್ಗೆ ಆರ್ಗ್ಯಾನಿಕ್, ತುಂಬ ಕಷ್ಟ ಇದೆ.
ಹೌದು ಹೌದು.
ಆಯಿತಾ? ಮೊಟ್ಟೆಗಳು ಎಲ್ಲಿ ಸಿಗ್ತವೆ ನಿಮಗೆ, ಅಲ್ಲಿಂದ ಬರ್ತಾ ಜೊತೆಗೆ ಏನಾಗುತ್ತೆ ಅಂದರೆ ಒಂದು ಡಿವಿಯೇಷನ್ ಅನ್ನಿಸ್ತದೆ ನನಗೆ. ಇವತ್ತು ಎಷ್ಟೇ ಮಾತಾಡಲಿ, ಎಲ್ಲ ಕಡೆ ಏನಂದರೆ ರಿಸರ್ಚ್ ಆಗಿರೋದು ವೆಜಿಟೇರಿಯನ್ ಫುಡ್ಡು ಆರೋಗ್ಯಕ್ಕೆ ಒಳ್ಳೆಯದು ಅಂತ.
ಹ್ಞೂ ಓಕೆ. ಹ್ಞೂ
ನಾನು ನಾನ್ ವೆಜಿಟೇರಿಯನ್ ತಿನ್ನಬೇಡಿ ಅಂತ ಹೇಳ್ತಿಲ್ಲ, I am not against. ನಾನು ಹುಟ್ಟಾನೆ ನಾನ್ ವೆಜಿಟೇರಿಯನು, ನಾನೇ ಎಷ್ಟೋ ಬದಲಾವಣೆ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಈ ವೆಜಿಟೇರಿಯನಲ್ಲಿ ಆಪ್ಷನ್ಸ್ ನಾವು ಆರ್ಗ್ಯಾನಿಕ್ ಯೂಸ್ ಮಾಡೋಕ್ಕೆ ಇದೆ. ಒಂದ್ಸರಿ ಚಿಕನ್ ಶುರು ಮಾಡಿದ್ರೆ ನಿಮಗೆ ನಾಟಿ ಕೋಳಿ ಅಂತ ಸಿಗುತ್ತೆ. ಅದನ್ನು ನಾವು ಕೊಡೋಕ್ಕೆ ಶುರು ಮಾಡಿದ್ರೆ ಅದು ಕೊಡಬೇಕು ಅಂದರೆ ಅದು ರುಚಿ ಇಲ್ಲ ಎಷ್ಟೋ ಜನಕ್ಕೆ.
ಹೌದು.
ಅವರಿಗೆ ಕಬಾಬ್ ಮಾಡಬೇಕು, ಇನ್ನೊಂದು ಮಾಡೋದು, ಉದಾಹರಣೆ ಹೇಳ್ತಾ ಇರೋದು, ಅದನ್ನು ಬೇರೆ ಥರ ಮಾಡಬೇಕು, ಅದೆಲ್ಲ ಅದಕ್ಕೆ ಲಿಮಿಟೇಷನ್ಸ್ ತುಂಬ.
ಹೌದೌದು.
ಅದಕ್ಕೆ ನಾನು ಅದನ್ನು ಪೂರ್ತಿ ಕೈಬಿಟ್ಟು ವೆಜಿಟೇರಿಯನ್ ಮೂವ್ಮೆಂಟ್ ಆಗ್ತಾಯಿದೆ ಇವತ್ತು. Vegetarian is very good food. Non veg ತಿನ್ನಿ, ನಿಮಗೆ ಬೇರೆ ಬೇರೆ ಕಾರಣಗಳಿಗೆ, ಆರೋಗ್ಯಕ್ಕೆ ಏನೋ ಈಗ ಮೊಟ್ಟೆ ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ, ಅದಕ್ಕೆ ಒಳ್ಳೆ ಪ್ರೋಟೀನ್ ಇದೆ, ಎಲ್ಲ ಇದೆ, ಅದಕ್ಕೂ ಆಪ್ಷನ್ ಇದ್ದಾವೆ. ಬಟ್ ವೆಜಿಟೇರಿಯನಲ್ಲಿ ತುಂಬ ದೊಡ್ಡ ಆಪ್ಷನ್ಸ್ ಇದೆ.
ಹ್ಞೂ ಹ್ಞೂ
ನಾನು ಹೇಳ್ಬೇಕು ಖಂಡಿತ ನಿಮಗೆ ಸೊಪ್ಪು, ತರಕಾರಿ, ಹಣ್ಣುಗಳಲ್ಲಿ ಸಿಗುವಂಥ ಅಂಶ ಎಷ್ಟೋ ಸರಿ ನಾನ್ ವೆಜ್ಗಿಂತ ಒಳ್ಳೆಯ ಅಂಶಗಳು.
ಓಕೆ.
ಅದು ನಾವು ಒಪ್ಕೊಳ್ಬೇಕಾಗತ್ತೆ. ನಾನ್ ವೆಜ್ಜೇ ತುಂಬ ಏನು ದೊಡ್ಡ ಒಂದು ಪರಿಹಾರ ಅಲ್ಲ ಅದು. ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋಕ್ಕೆ ವೆಜಿಟೇರಿಯನ್ನು ತುಂಬ ಒಳ್ಳೆಯ ಅವಕಾಶಗಳು. ಆಮೇಲೆ ಬಾಡಿ ಮೋಸ್ಟ್ಲಿ ನನಗನ್ನಿಸುತ್ತೆ, ನಾನು ಅಬ್ಸರ್ವ್ ಮಾಡಿದ್ದೀನಿ, ಯಾಕೆ ನಾನು ಎರಡೂ ತಿಂದು ಗೊತ್ತಾಗಿದೆ ನನಗೆ.
ಓಕೆ. ಹ್ಞೂ
ಸೊ ಯಾವತ್ತೂ ಈ ಒಳ್ಳೆಯ ಸಾತ್ವಿಕ ಆಹಾರ ತಿಂದಾಗ, ಈ ಆರ್ಗ್ಯಾನಿಕ್ ತಿಂದಾಗ ಒಂದು ಬಾಡಿ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡೋದು.
ಹ್ಞೂ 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 ಓಕೆ.
ಅದಕ್ಕೆ ನಾನು ಚೂಸ್ ಮಾಡಿದೆ ಇದನ್ನು ವೆಜಿಟೇರಿಯನ್. ಆಮೇಲೆ ಜೊತೆಗೆ ನೀವು ನಾನ್ ವೆಜ್ ಮಾಡುತ್ತೆ ಇನ್ನೊಂದು ಕಾರಣ ಇದೆ. ನಾನ್ ವೆಜ್ ಎರಡು ಮಿಕ್ಸ್ ಮಾಡಿದ ತಕ್ಷಣ ಎಷ್ಟೋ ಒಂದು ದೊಡ್ಡ ಸೆಕ್ಷನ್ ತಪ್ಪಾಗ್ಬಿಡುತ್ತಾ ಅಂತ, ಹಾಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಞೂ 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 ಹೌದು ಹೌದು.
ಹಾಗೇನಾಗುತ್ತೆ, ಎಷ್ಟೋ ಜನ ಬರೋದಿಲ್ವಾ. ಸಾಮಾನ್ಯ ನಾವು ಡೈಲಿ ಯಾರು ನಾನ್ ವೆಜ್ ತಿನ್ನೋದಿಲ್ಲ, ತಿಂತಾರೆ ಯಾರು ನಾನ್ ವೆಜ್ ತಿನ್ನೋರು ತಿನ್ನೋದಿಲ್ಲ, ನನಗೆ ಗೊತ್ತಿರೋ ಪ್ರಕಾರ ಡೈಲಿ ತಿನ್ನೋದಿಲ್ಲ.
ಇಲ್ಲ, ಅವರು ತಿನ್ನಲ್ಲ, ಡೈಲಿ ತಿನ್ನಲ್ಲ. ಹ್ಞೂ
ಅದಕ್ಕೆ ವೆಜಿಟೇರಿಯನ್ is option. So ಎಲ್ಲರೂ ಬರಲಿ ಅದಕ್ಕೆ.
ನಾನ್ ವೆಜ್ ಮಾಡ್ತಾರೆ, ವೆಜಿಟೇರಿಯನ್ ಬರೋದಿಲ್ಲ. ನಾನ್ ವೆಜ್ನವ್ರಿಗೆ ಆಪ್ಷನ್ ಇದ್ದೇ ಇದೆ, ಎಲ್ಲ ಕಡೆ ಮಾಡ್ಬೋದು ಅವರು. ತುಂಬ ಕಡೆ. ನನಗೆ ಒಬ್ಬ ಹುಡುಗ ಒಂದು ತುಂಬ ಚೆನ್ನಾಗಿ ನೆನಪಿದೆ, ಪೂನಾದಿಂದ ಬಂದಿದ್ದ ಅವನು, ಚಿಕ್ಕ ಚಿಕ್ಕ ಹುಡುಗರು ಅವರು. ಅವ್ರು ಏನೋ ಬಂದಿದ್ರು ಓದೋಕ್ಕೆ ಅಲ್ಲಿ MS Ramaiah ಇದ್ರೊಳಗೆಲ್ಲ ನಮ್ಮ ಹೋಟ್ಲಲ್ಲಿ ಉಳ್ಕೊಂಡಿದ್ರು. ಅವರು ನನ್ನ ನೆಕ್ಸ್ಟ್ ಟೈಮ್ ಮೀಟ್ ಮಾಡಿ ಹೇಳಿದ್ರು. ಆವಾಗ ಏನು ಹೇಳಿದ್ರು, ತುಂಬ ಚೆನ್ನಾಗಿದೆ, ನಾನು ಶೇರ್ ಮಾಡಬೇಕು ಇದನ್ನು. Sir, you are doing a great work, ನೀವು ಇದನ್ನು ಚೇಂಜ್ ಮಾಡಬೇಡಿ, ಇಂಥ ಬೇರೆ ಬೇರೆ ಆಪ್ಷನ್ಸು ಬಹಳ ಇದ್ದಾವೆ, ಬಟ್ ಇದೊಂದೇ ಆಪ್ಷನ್ ಇರೋದು ಅಂತ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ನಮ್ಮ ಎಕೋ ಹೋಟ್ಲಲ್ಲಿ ಉಳ್ಕೊಂಡಿದ್ರು. ನಮ್ಮ ಎಕೋ ಹೋಟ್ಲು ತುಂಬ ಅದ್ಭುತವಾಗಿ ಮಾಡಿದ್ದೀವಿ. ಅಲ್ಲಿ ಎಷ್ಟೋ ದೇಶಗಳಿಂದ ಬಂದಿದ್ದಾರೆ, ಇಸ್ರೋ, IISc, ಈ ಗೆಸ್ಟ್ಗಳೆಲ್ಲ ಉಳಿತಾರೆ ಅಲ್ಲಿ ಬಂದು. ಅದೊಂದು ವಿಶಿಷ್ಟವಾದ ಒಂದು ಯೋಚನೆ ಮಾಡಿ ನಾನು ಮಾಡಿದ್ದು. ಅದೇ ಥರ ಮಲ್ಲೇಶ್ವರಮು ಅಷ್ಟೇ, ಎಷ್ಟು ಜನ ಇನ್ಸ್ಪಿರೇಷನ್ನು ಎಲ್ಲ. ಇದನ್ನು ನಾನು ಬರೀ ದುಡ್ಡಿನಲ್ಲಿ ಲೆಕ್ಕಾಚಾರ ಮಾಡಿಲ್ಲ, ಖಂಡಿತ ಹೇಳ್ತೀನಿ. ಒಂದಷ್ಟೇನೋ ಶಕ್ತಿ ಇತ್ತು ನನಗೆ, ಅದನ್ನೆಲ್ಲ ಉಪಯೋಗಿಸಿ ಮಾಡಿದ್ದೇನೆ. ಇದನ್ನು ದುಡ್ಡು ಮಾಡಬೇಕು ಅಂತ ನಾನೇನು ಪ್ರಾಜೆಕ್ಟ್ ಮಾಡೇ ಇಲ್ಲ.
ಬಟ್ ದುಡ್ಡು ಮಾಡಿದ್ರಷ್ಟೇ ಅದು ಉಳ್ಕೊಳ್ಳೋಕೆ ಸಾಧ್ಯ.
ಅದು ಮಾಡಬೇಕು. ಈಗ ನಮ್ಗೆ ಸ್ವಲ್ಪ ನಿಧಾನವಾಗಿ ಅರ್ಥ ಆಗ್ತಾ ಇದೆ, ಅದನ್ನು ಒಪ್ಕೊಳ್ಳೇಬೇಕು ನಾನು.
<laughs> ಅಂದರೆ ಬಿಸ್ನೆಸ್ ಮಾಡೆಲ್ ಅಂತ ಒಂದು ಕ್ರಿಯೇಟ್ ಆಗಲೇಬೇಕಾಗುತ್ತೆ.
ಹೌದೌದು, ಬಿಸ್ನೆಸ್ ಮಾಡಲ್ಲ ಆಗಬೇಕು, ಇಲ್ಲದಿದ್ರೆ ಯಾವ ಪ್ರಾಜೆಕ್ಟು ಸಕ್ಸಸ್ ಆಗ.
ಎಕ್ಸಾಕ್ಟ್ಲಿ. ಈಗ ರೈತ ಕೂಡ ನಾವು ಬೆಳೀರಿ ಅಂತ ಹೇಳಿದಾಗ ಅವನಿಗೂ ಲಾಭ ಬಂದ್ರಷ್ಟೇ ಅವ್ನು ಬೆಳೆಯೋಕ್ಕೆ ಸಾಧ್ಯ ಅಲ್ವಾ?
ಹೌದು ಹೌದು ಹೌದು. ಪಾಪ, ಅಯ್ಯೋ ರೈತರಿಗೆ ನಿಜವಾಗ್ಲೂ ಹೇಳ್ತೇನೆ ಕೇಳಿ, ನನಗೆ ತುಂಬ ನೋವಿದೆ. ತುಂಬ ಸಫರ್ ಮಾಡ್ತಾರೋ ಸೆಕ್ಷನ್ ಅಂದರೆ ಈ ರೈತರೇ. ನಿಜವಾಗ್ಲೂ ತುಂಬ ಅವ್ರ ಹಳ್ಳಿಲಿರ್ಬೋದು, ಇಡೀ ಮನೆಯವರೆಲ್ಲ ಕೆಲಸ ಮಾಡ್ತಾರೆ, ಅವ್ರದ್ದು ಏನು ಗ್ಯಾರಂಟಿ ಇದೆ? ನಾವು ಯೋಚನೆ ಮಾಡಬೇಕಾಗತ್ತೆ ಇದು. ನಾನು ಒಬ್ಬ ರೈತನಾಗ ಹಳ್ಳಿಲಿ ಹುಟ್ಟಿದವನು, ಅದ್ರ ಮಾಡೋ ಕಷ್ಟ ಗೊತ್ತಿದೆ, ಕೃಷಿ ಮಾಡೋದು ತುಂಬ ಕಷ್ಟ ಇದೆ. ಸೊ ಎಲ್ಲನೂ ಲಾಭ ಬರಬೇಕು ಅವ್ರಿಗೆ, ಅವ್ರಿಗೆ ಜಾಸ್ತಿ ಬರಬೇಕು.
ಹ್ಞೂ ಹ್ಞೂ exactly. Yes yes.
ಆ ಥರ ನಾನು ಇದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ. ಯುರೋಪ್ನಲ್ಲಿ ಯಾವ ಥರ ಈ ರೈತರಿಗೂ ಮತ್ತು ಗ್ರಾಹಕರಿಗೆ ಎಷ್ಟು ಅನನ್ಯವಾದ ಸಂಬಂಧ ಇದೆ ಅಂತ ಆ ಚಳುವಳಿಗಳು ಬರಬೇಕು.
Okay okay.
ಅದ್ಭುತವಾಗಿ ಒಂದಷ್ಟು ಚಳುವಳಿಗಳಾಗ್ತಾ ಇದ್ದಾವೆ. ಬಹುಶಃ ನಮ್ಮ ಹಿಂದಿನ ಎಪಿಸೋಡಲ್ಲಿ ನಾನು ಹೇಳಿದೆ ನಿಮಗೆ, ಈ ಫುಡ್ ಯಾವ ರೀತಿ ಕಂಟ್ರೋಲ್ ಆಗಿದೆ, ಅದಕ್ಕೆ ಪರ್ಯಾಯ ಏನು ಅಂದರೆ ಇವೇ ಪರ್ಯಾಯಗಳು.
ಹೌದು ಹೌದು, ಭಾಳ ಚೆನ್ನಾಗಿ ಹೇಳಿದ್ರಿ sir, it was very nice. ನನಗನ್ಸುತ್ತೆ ಯುರೋಪ್ ನೀವೇನು ಯಾವಾಗಲೂ ಹೇಳಿದ್ರಿ, 2-3 ಸಲ ಹೇಳಿದ್ರಿ. ನನಗನ್ಸುತ್ತೆ ಅಂದರೆ ನಾವು ಬಹುಶಃ ಇಂಡಿಯಾ ನಾವು ಆ ಒಂದು ವಿಚಾರ, ಆ ಥರ ವಿಚಾರ ಮಾಡೋದ್ರಲ್ಲಿ ತುಂಬ ವರ್ಷಗಳ ಹಿಂದೆ ಇದ್ದೀವಿ ತುಂಬ.
ತುಂಬ ಹಿಂದೆ ಇದ್ದೀವಿ.
ಹಾಂ, ಸೊ ಬಟ್ ಆ ವಿಚಾರಗಳನ್ನ ಅಲ್ಲಿ ನೀವು ತಿಳ್ಕೊಂಡು ಬಂದು ನಮಗೆ ಏನು ಕೊಡ್ತಾ ಇದ್ದೀರೋದು ಭಾಳ ಒಳ್ಳೆಯ ವಿಚಾರ. ಆಮೇಲೆ ಒರಿಜಿನಲಿ ನಾವು ಅದೇ ಇದ್ವಿ, ನಾವು ಮರ್ತೋಗಿದ್ವಿ, ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ.
ಕರೆಕ್ಟ್.
ಆರ್ಗ್ಯಾನಿಕ್ ಲೈಫ್ ಸ್ಟೈಲ್ ಅನ್ನೋದು ನಮ್ಮ ಒರಿಜಿನಲ್, ಹಾಂ, ನಮ್ಮ
ಒರಿಜಿನಲ್ ಇತ್ತು ನಮ್ಮ ದೇಶದಲ್ಲಿ 50 ವರ್ಷದಿಂದ.
50 ವರ್ಷದಿಂದ ಇತ್ತು, ಈಗ ಅದು ಹೋಗಿದೆ, ವಾಪಸ್ ಆ ಒಂದು ಮೂಲಕ್ಕೆ ಹೋಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನೀವು ಮಾಡ್ತಿರುವಂಥ ಕೆಲಸಗಳು, ನಿಮ್ಮ ಹೋಟೆಲ್ ಇರ್ಬೋದು, ನಿಮ್ಮ ಆಹಾರ ಪದ್ಧತಿ ಇರ್ಬೋದು, ಅದೆಲ್ಲವೂ ಕೂಡ ಬಹಳ ಒಳ್ಳೆಯ ಕೆಲಸ ಅಂತ ನಾನು ಅನ್ಕೋತೀನಿ. ಸೊ ಎಸ್, ಹ್ಞೂ ಹ್ಞೂ ಹ್ಞೂ
ನಮ್ಮದು ಸೋಷಿಯಲ್ ಎಂಟರ್ಪ್ರಿನರ್ಶಿಪ್. ನಾವು ದುಡ್ಡು ಮಾಡೋಕ್ಕೆ ಮಾಡಿ ಪ್ರಾಫಿಟ್ ಓರಿಯೆಂಟೆಡ್ ಅಲ್ಲ, ಪ್ರಾಫಿಟ್ ಬೇಕು ಅದಲ್ಲ ನಮ್ಮ ಉದ್ದೇಶ, ಪ್ರಾಫಿಟ್ ಸಸ್ಟೈನಬಿಲಿಟಿಗೆ ಬಿಸ್ನೆಸ್ಗೆ.
ಕರೆಕ್ಟ್.
ಬಟ್ ನಮ್ಮ ಉದ್ದೇಶಗಳು ರೀಚ್ ಆಗಬೇಕು ಜನಗಳಿಗೆ. ನಾವೇನು ಪ್ರಯತ್ನಗಳು ಮಾಡ್ತಾಯಿದ್ದೀವಿ ಆಹಾರದ ಬಗ್ಗೆ, ಕೃಷಿ ಬಗ್ಗೆ, ಈ ಟೂರಿಸಮ್ ಬಗ್ಗೆ ತುಂಬ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹೌದಾ?
ಹೌದು, ಟೂರಿಸಮ್ ಬಗ್ಗೆ, ಟೂರಿಸಮ್ ಜೊತೆ ನಾವು ಸಸ್ಟೈನಬಲ್ ಟೂರಿಸಮ್ ಅಂತ, I am the part of responsible tourism.
ಓ,
ಅದು ದೊಡ್ಡ ವಿಷಯ ಅದು.
ಓಕೆ,
ಸೊ ಇವೆಲ್ಲ ಬದಲಾವಣೆಗಳಾಗಬೇಕಾದ್ರೆ ನಾವು ಅದಕ್ಕೆ ನಾನು ಆ ಇನಿಷಿಯೇಟಿವ್ಸ್ ಏನು ಮಾಡಿದ್ದೀನಿ ಅವೆಲ್ಲ ಒಂದು ತತ್ವಭರಿತವಾಗಿದೆ, ಸತ್ವಭರಿತವಾಗಿದ್ದಾವೆ. ಅದು ಸಮಾಜನ ಖಂಡಿತ ಬದಲಾವಣೆ ಮಾಡೋಕ್ಕೆ ಒಂದಷ್ಟು ಕಾಂಟ್ರಿಬ್ಯೂಟ್ ಮಾಡುತ್ತೆ.
ಭಾಳ ಬ್ಯೂಟಿಫುಲ್. ಆ ವರ್ಡೇ ಚೆನ್ನಾಗಿದೆ, ರೆಸ್ಪಾನ್ಸಿಬಲ್ ಟೂರಿಸಮ್ ಅಂತ. ಆ್ಯಕ್ಚುಲಿ ನಾವು ಟೂರಿಸಮ್, ನಾವು ಟೂರ್ ಹೋಗೋದೇ ಇರ್ರೆಸ್ಪಾನ್ಸಿಬಲ್ ಆಗಕ್ಕೆ ಅನ್ನೋ ಥರ ಆಗ್ಬಿಟ್ಟಿದೆ. ನಮ್ಗೆ ರೆಸ್ಪಾನ್ಸಿಬಲ್ ಆಗಿದ್ದು ಬೋರ್ ಬೋರ್ ಆಗಿದೆ, ಒಂದು ಸ್ವಲ್ಪ ಇರ್ರೆಸ್ಪಾನ್ಸಿಬಲ್ ಆಗೋಣ ಅಂತ ಹೇಳಿ ಒಂದು ಕಡೆ ಟೂರ್ಗೆ ಹೋಗ್ತೀವಿ. ಅಲ್ಲಿ ಹೋಗಿ ಏನು ಬೇಕಾದ್ರೂ ಮಾಡ್ಬೋದು ನಾವು, ಹೆಂಗಾದ್ರೂ ನಾವು ಗಲೀಜು ಮಾಡಿ ಬರ್ಬೋದು ಅನ್ನೋ ಥರದ ಆಗ್ಬಿಟ್ಟಿದೆ.
ಏನು ಬೇಕಾದ್ರೂ ಮಾಡ್ಬೋದು, ಯಾವುದು ಅಷ್ಟಷ್ಟು ಸ್ಟೋರಿ ಇದೆ ಅದ್ರ ಬಗ್ಗೆ.
ಹ್ಞೂ ಹ್ಞೂ ಖಂಡಿತ ಖಂಡಿತ.
ಅದ್ರ ಬಗ್ಗೆ ಮಾತಾಡೋಣ ಮುಂದಕ್ಕೆ. ಎಂಥ ಅದ್ಭುತವಾದ ಸ್ಟೋರಿಗಳಿದಾವೆ ಗೊತ್ತಾ?
ಹ್ಞೂ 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 Beautiful sir.
ಅವರು ಬಂದು ಕಟ್ಟಿದ್ದಾರೆ, ಟೂರಿಸ್ಟ್ಗಳು ಅವರು ಬಂದು ಕಟ್ತಾರೆ. It's very nice.
ಖಂಡಿತ ಮುಂದಿನ ದಿನಗಳು ಅದನ್ನು ಕೂಡ ಮಾತಾಡೋಣ ಅಂತ ಹೇಳ್ತಾ ಸರ್, ತುಂಬ ಧನ್ಯವಾದ ನಿಮಗೆ. ನಮ್ಮ ಜೊತೆ ಸಾಕಷ್ಟು ವಿಚಾರಗಳನ್ನ ನೀವು ಶೇರ್ ಮಾಡ್ಕೊಂಡ್ರಿ. ಅದು ಗಟ್ಟಿಂದ ಶುರುವಾಗಿ ಈ ಒಂದು ಕಳೆದ 4 ಎಪಿಸೋಡ್ಗಳಲ್ಲಿ ನಿಮ್ಮ ಒಂದು ಸೋಷಲ್ ಆಂಟ್ರಪ್ರಿನರ್ಶಿಪ್ ಅಂತ ತಾವೇನು ಹೇಳಿದ್ರಿ ಸರ್ ಬಗ್ಗೆ ಇನ್ನೂ ಒಂದಷ್ಟು ನಿಮಗೆ ಗೊತ್ತಿಲ್ಲ ಅಂದರೆ ಮಲ್ಲೇಶ್ವರಂನಲ್ಲಿ ಮಂತ್ರಿ ಸ್ಕ್ವೇರ್ ಎದುರುಗಡೆ ಗ್ರೀನ್ ಪಾತ್ ಅಂತ ಒಂದು ರೆಸ್ಟೋರೆಂಟ್ ಇದೆ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಜೊತೆಗೆ ಹೋಗಿ ಅಲ್ಲಿ ಒಂದು ಟೇಸ್ಟ್ ಮಾಡಿ ಫುಡ್ಡನ್ನು. ಆರ್ಗ್ಯಾನಿಕ್ ಲೈಫ್ ಸ್ಟೈಲ್ಗೆ ಒಂದು ದೊಡ್ಡ ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ ಅಂದರೆ ಒಂದು ಕೊಡುಗೆ ಕೊಡ್ತಾ ಇದ್ದಾರೆ. ಸೊ ದಯವಿಟ್ಟು ನೀವು ಹೋಗಿ ಅಂತ ಹೇಳ್ತಾ ನಾನು ಈ ಒಂದು ಎಪಿಸೋಡ್ ಮುಗಿಸ್ತೇನೆ ಸರ್. ತುಂಬ ತುಂಬ ಧನ್ಯವಾದ ನಿಮಗೆ.
ನಮಸ್ತೆ sir.
Thank you very much Jayaram ಸರ್ಗೆ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಈ ಕುರಿತಾಗಿ ನಿಮ್ಮ ಪ್ರಶ್ನೆಗಳಿದ್ದರೆ, ಕಮೆಂಟ್ ಇದ್ದರೆ, ಆರ್ಗ್ಯಾನಿಕ್ ಲೈಫ್ ಸ್ಟೈಲ್ ಬಗ್ಗೆ, organic food ಬಗ್ಗೆ, ನಮ್ಮ ಕೃಷಿ ಪದ್ಧತಿ ಬಗ್ಗೆ, ನಮ್ಮ ಆಹಾರ ಪದ್ಧತಿ ಬಗ್ಗೆ ಏನೇ ಪ್ರಶ್ನೆಗಳಿದ್ದರೆ ಅಥವಾ ಅನುಮಾನಗಳಿದ್ದರೆ ಅಥವಾ ಏನಾದರೂ ಫೀಡ್ಬ್ಯಾಕ್ ಇದ್ದರೆ ದಯವಿಟ್ಟು ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕೊಡಿ. ಮತ್ತು ದಯವಿಟ್ಟು ಈ ಒಂದು ಎಪಿಸೋಡನ್ನು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ತಾಯಿ ಬೇರು ಕಾರ್ಯಕ್ರಮ. ನಮಸ್ಕಾರ.